ಲೋಕಸಭೆ ಚುನಾವಣೆಗೆ ಬಲಿ ಕೊಡೋದಕ್ಕೆ ಮೂರು ಹರಕೆಯ ಕುರಿಗಳನ್ನ ಬಿಜೆಪಿ ರೆಡಿ ಮಾಡಿದೆ. ಬಿಜೆಪಿಯಲ್ಲಿ ಮೂರು ಬಲಿಕಾ ಬಕ್ರಾಗಳನ್ನ ತಯಾರು ಮಾಡಲಾಗಿದೆ. ಬೆಳಗಾವಿಯಲ್ಲಿ jagadish shettar, ತುಮಕೂರಿನಲ್ಲಿ v somanna, ಕೊಪ್ಪಳದಲ್ಲಿ ಡಾಕ್ಟರ್ ಬಸವರಾಜ್ ಕ್ಯಾವತೂರ್ ಬಲಿಕಾ ಬಕರ ಆಗ್ತಾರೆ ಅಂತ lakshman savadi ಅವರು ಮಾತನಾಡಿ ಮಾತನಾಡಿದ್ದಾರೆ. ಆ ಪಕ್ಷದ ವ್ಯವಸ್ಥೆ ನೋಡಿ ಬೇಸರವಾಗ್ತಾ ಇದೆ ಅಂತ lakshman savadi ಅವರು ಹೇಳಿದ್ದಾರೆ. ಬಿಜೆಪಿ ಪಕ್ಷ ಯಾವ ದೃಷ್ಟಿಯಿಂದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುತ್ತೋ ಗೊತ್ತಿಲ್ಲ. ನಾನು ಇಪ್ಪತ್ತೈದು ವರ್ಷ ಆ ಪಕ್ಷದಲ್ಲಿದ್ದೆ, ಇದನ್ನೆಲ್ಲ ನೋಡಿ ನೋಡಿ ಬೇಸರ ಆಗಿದೆ. v somanna ಗೆಲುವಿನ ಬಗ್ಗೆ ಯಡಿಯೂರಪ್ಪ ಈವರೆಗೂ ಕೂಡ ಮಾತನಾಡ್ತಾ ಇಲ್ಲ. ಮಾಧುಸ್ವಾಮಿ ಪ್ರಚಾರಕ್ಕೆ ಹೋಗೋದು ಕೂಡ ಗೊತ್ತಿಲ್ಲ, ಅಲ್ಲಿಗೆ ಪ್ರಚಾರಕ್ಕೆ ಹೋಗೋದು ಕೂಡ ಗೊತ್ತಿಲ್ಲ ಅಂತ ಬಿ ಎಸ್ ವೈ ಅವರು ಹೇಳ್ತಾರೆ. ಇಲ್ಲೇ ಗೊತ್ತಾಗತ್ತೆ ರಂಜಾನ್ ತಿಂಗಳಲ್ಲಿ ಬಲಿಕಾ ಬಕರಾಗಳನ್ನ ತಯಾರು ಮಾಡಲಾಗಿದೆ ಅಂತ ಅಥಣಿಯಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಶಾಸಕ lakshman savadi ಲೇವಡಿ ಮಾಡಿದ್ದಾರೆ.
ಹಂಗೆ ಮೆಟ್ಟಿಗೆ ಹಚ್ಚೋ ಕೆಲಸ ಬಿ ಜೆ ಪಿ ಒಳಗೆ ಕೆಲವೊಂದು ನಾಯಕರು ಭಾಳ ವ್ಯವಸ್ಥಿತವಾಗಿ ನಡೆಸಿದರು ಮತ್ತು ಅವರು ಇವತ್ತು ಸಕ್ಸಸ್ ಆಗಕ್ಕೆ ಹತ್ತಿದ್ದಾರೆ. ಬಹುತೇಕ ಹಿರಿಯ ನಾಯಕರು ಯಡಿಯೂರಪ್ಪ ಸಾಹೇಬರು ನಿನ್ನೆ ಅಲ್ಲಿ ಹಿಂದಿನ ಕಾನೂನು ಸಚಿವರು ಪಕ್ಷ ಬಿಡ್ತಾರು ಅಂತಕ್ಕಂಥ ಊಹಾಪೋಹೆ ಎದ್ದಾಗ ಎಲ್ಲಿ ತುಮಕೂರಿನಲ್ಲಿ ಮಾಧವಸ್ವಾಮಿ ಅವರು ಪಕ್ಷ ಬಿಡ್ತಾರು ಅಂತ ಹೇಳಿ ಊಹಾಪೋಹ ಎದ್ದಾಗ ಅಲ್ಲಿ ದಿಢೀರಂತ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರ ಮನಸ್ಸನ್ನು ಒಲಿಸ್ಕೊಳ್ಳೋದ್ರ ಜೊತೆಗೆ ಅವರನ್ನು ಇಲ್ಲೇ ಉಳಿಬೇಕು ಅಂತ ಹೇಳಿ ಅವರಿಗೆ ಒಂದು ಕಾರ್ಯಚಟುವಟಿಕೆಯನ್ನು ಮಾಡಿದರು. ಅವಾಗ ಮಾಧ್ಯಮದವ್ರಿಗೆ ಕೇಳಿದ್ರು ಒಂದು ಪ್ರಶ್ನೆ, ಈಗ ಮಾಧವಸ್ವಾಮಿ ಅವ್ರನ್ನ ಇಲ್ಲೇ ಉಳಿಸ್ಕೊಂಡಿದ್ದೀರಿ, somanna ಮಾಡ್ತಾರ, somanna ಅವ್ರನ್ನ ಆರಿಸಿ ಕೊಡ್ತಾರ ಅಂತ ಕೇಳಿದಾಗ ಅದು ನನಗೆ ಗೊತ್ತಿಲ್ಲ, ಅವನಿಗೆ ಗೊತ್ತು, ಅವನೇನು ಮಾಡ್ತಾನ ಅದು ಗೊತ್ತಿಲ್ಲ ನನಗೆ ಅಂತ. ಅಂದರೆ ಅಂದರೆ ಅದರ ಅರ್ಥ ಏನು? ಇವರು ಹಿರಿಯ ನಾಯಕರಾಗಿ ಅವ್ರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋದ್ರ ಜೊತೆಗೆ ಸೋಮಣ್ಣನ ಗೆಲ್ಲಿಸ್ಬೇಕು ಅಂತ ಹೇಳ್ಬೇಕಾಗಿತ್ತಲ್ಲ, ಇಲ್ಲ, ಅದು ಅವ್ರಿಗೆ ಬಿಟ್ಕೊಟ್ಟ ವಿಚಾರ ಅಂತಂದರೆ ಸೋಮಣ್ಣನ ಅಲ್ಲಿ ನಿಲ್ಲಿಸಿ ಅದು ಒಂದು ಬಲಿಕ ಬಕರನೇ. ಇಲ್ಲಿ ಜಗದೀಶ್ ಶೆಟ್ಟರು ಬಲಿಕ ಬಕರನೇ, ಅಲ್ಲಿ ಕೊಪ್ಪಳದಲ್ಲಿ ಆ ಡಾಕ್ಟರ್ ಅಂತಂದು ನಿಂದ್ರಿಸಾರಲ್ಲ, ಅದು ಬಲಿಕ ಬಕರನೇ. ಈ ಬಲಿಕ ಬಕರ ರಂಜಾನ್ ತಿಂಗಳದೊಳಗೆ ಪ್ರಾರಂಭ ಆಗಿದೆ. ಇದು ಬಹುತೇಕ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಒಂದು ಪಿತೂರಿ ಅಂತಲೇ ಹೇಳಬೇಕಾಗುತ್ತೆ. ಅವರಿಗೆ ಬಹುತೇಕ ಯಾವ ದೃಷ್ಟಿಕೋನದಿಂದ ಇದನ್ನು ಮಾಡ್ತಾ ಇದ್ದಾರೋ ನನಗೊಂದು ಸ್ವಲ್ಪ ಮರುಗ. ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಲ್ಲಿ ಇದ್ದಿರೋದ್ರಿಂದ ಅದನ್ನೆಲ್ಲ ಕೃತ್ಯಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಚುರುಕು ಕಾಣುತ್ತೆ. ಏನು ಮಾಡೋದು ಅನಿವಾರ್ಯ. ಇನ್ನು.